ಇಂದು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಡೇರಿಂಗ್ ಸ್ಟಾರ್ ಜೆ.ಪಿ. ಜಯಪ್ರಕಾಶ್ ಅವರು ಭಗಿರಥ ಚಲನಚಿತ್ರವು 105 ದಿನವನ್ನು ಪೂರೈಸಿದ್ದು, ಈ ಒಂದು ಸಂಭ್ರಮವನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ದೊಡ್ಡಮನೆಯ ಗೋವಿಂದೇಗೌಡರು, ಶ್ರೀನಿವಾಸ್ ಗೌಡರು ಮತ್ತು ಚಿನ್ನೇಗೌಡರು ಹಾಗೂ ಭೈರಪ್ಪ ನಿರ್ದೇಶಕರು ಮತ್ತು ಪ್ರಭಾ ಚಿತ್ರಮಂದಿರದ ಉಸ್ತುವಾರಿಯಾದ ಅಶೋಕ್ ಕುಮಾರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶುಭ ಹಾರೈಸಿದರು. ಹಾಗೆ ಇದೇ ಸಂದರ್ಭದಲ್ಲಿ ಅಶೋಕ್ ಅವರು ಮಾತನಾಡಿದರು ಮತ್ತು ಜೆ.ಪಿ. ಪ್ರಕಾಶ್ ಮತ್ತು ದೊಡ್ಡಮನೆಯಿಂದ ಆಗಮಿಸಿರುವ ಚಿನ್ನೇಗೌಡರು ಮತ್ತು ಗೋವಿಂದೇಗೌಡರು ಸಹ ಈ ಒಂದು ಚಲನಚಿತ್ರಕ್ಕೆ ಆಶೀರ್ವದಿಸಲು ಮೈಸೂರಿಗೆ ಬಂದು ಆಶೀರ್ವದಿಸಿದರು.
ಶುಭಾಶಯಗಳು ಭಗೀರಥ ಚಿತ್ರತಂಡದಿಂದ. ಕರೋನಾಗೂ ಹಿಂದೆ ನಾವು ಅವತ್ತಿನ ದಿನ 150 ದಿನ, 100 ದಿನ, 50 ದಿನ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾಗಳು ನೋಡ್ತಾ ಇದ್ವಿ. ಅದಾದ ಮೇಲೆ 100 ದಿನ, 150 ದಿನ ಇದು ಯಾವುದೂ ಇಲ್ಲವೇ ಇಲ್ಲ, ಅಂಕಿನೇ ಇಲ್ಲ. ಒಂದು ವಾರ, 2 ವಾರ, 3 ವಾರ, 4 ವಾರ, 5 ವಾರಕ್ಕೆ ಸುಸ್ತು ಎಲ್ಲ ಸಿನಿಮಾ ಅಂತ ಒಂದು ಪರಿಸ್ಥಿತಿಯಲ್ಲಿ ಭಗೀರಥ ಅನ್ನೋ ಒಂದು ಸಿನಿಮಾ ಮೈಸೂರು ಪ್ರಭಾ ಥಿಯೇಟ್ರಲ್ಲಿ 150 ದಿನ ಹೋಗಿದೆ ಅಂದರೆ ಖುಷಿ ತರುವಂಥ ವಿಚಾರ. ಹಾಗಾಗಿ ಇವತ್ತು ತಾಯಿ ಚಾಮುಂಡೇಶ್ವರಿ ಆಷಾಢ ಮಾಸ ಇರೋದ್ರಿಂದ ಚಾಮುಂಡೇಶ್ವರಿ ತಾಯಿ ಪೂಜೆ ಮತ್ತು ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ಜೆ.ಪಿ. ಪ್ರಕಾಶ್ ಸರ್ ಹೀರೋ ಅವ್ರಿಗಾಗಲಿ,
ಲೋಗೋ ಡೌನ್ ಮಾಡಿ ಒಂಚೂರು.
ಇವ್ರಿಗೆ ಆ ತಾಯಿ ಹೆಚ್ಚಿನ ಶಕ್ತಿ ಕೊಟ್ಟು ಮುಂದೆ ಇದೇ ರೀತಿ ಕನ್ನಡ ಸಿನಿಮಾಗಳನ್ನ ಹೆಚ್ಚು ಹೆಚ್ಚು ಮಾಡಿ ಕನ್ನಡ ಒಂದು ಇವತ್ತಿನ ಪರಿಸ್ಥಿತಿ ಥಿಯೇಟರ್ಗಳು ಉಳಿಬೇಕು, ಜನ ಥಿಯೇಟರ್ಗೆ ಬರಬೇಕು ಅಂತ ಒಳ್ಳೆ ಸಿನಿಮಾ
ಒಂಚೂರು ಸೈಡ್ ಬಿಡೋಣ.
ನೀವು ತೆಗಿಯೋ ಟೈಮಲ್ಲಿ ಇದು ಮಾಡ್ಬಿಟ್ರೆ
ಮಾಡಲಿ, ಆ ಶಕ್ತಿ ಆ ಚಾಮುಂಡೇಶ್ವರಿ ಅವ್ರಿಗೆ ಕೊಡಲಿ ಅಂತ ಕೇಳ್ಕೊತಾ ಈ 150 ದಿನ, 150 ದಿನ ಆಗೋದಕ್ಕೆ ಸಹಕರಿಸಿರೋ ಎಲ್ಲ ಚಿತ್ರ ಪ್ರೇಕ್ಷಕರಿಗೆ, ಚಿತ್ರ ರಸಿಕರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ರಸಿಕರು ಎಲ್ಲರೂ ಕೂಡ ನಮಗೆ ಆಶೀರ್ವಾದ ಮಾಡಿದ್ದಾರೆ, ನಮ್ಮ ಭಗೀರಥ ಪಿಕ್ಚರ್ಗೆ ಆಶೀರ್ವಾದ ಮಾಡಿದ್ದಾರೆ. ಮತ್ತು ಇಡೀ ರಾಜ್ಯಾದ್ಯಂತ ಇವತ್ತಿಗೆ 150 ದಿವಸ ಪೂರೈಸಿ 155ನೇ ದಿವಸ ಇವತ್ತಾಗಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಅಭಿಮಾನಿ ದೇವರುಗಳು. ಡಾಕ್ಟರ್ ರಾಜ್ಕುಮಾರ್ ಅವತ್ತೇ ಹೇಳಿದ್ರು, ಪ್ರೇಕ್ಷಕರಿಗೆ ಅಭಿಮಾನಿ ದೇವರುಗಳು ಅಂತ. ಹಾಗಾಗಿ ಅದೇ ಅಭಿಮಾನಿ ದೇವರುಗಳು ಇವತ್ತು ನಮ್ಮ ಭಗೀರಥ ಸಿನಿಮಾನ ಗೆಲ್ಲಿಸಿದ್ದಾರೆ. ಅದರಲ್ಲೂ ಬೆಂಗಳೂರು ಸಪ್ನಾ ಥಿಯೇಟರ್ ಇರ್ಬೋದು, ಬೇರೆ ಕಡೆ ಎಲ್ಲ ಥಿಯೇಟರ್ಗಳಲ್ಲಿ ಮತ್ತು ಪ್ರಭಾ ಟಾಕೀಸ್ ಮೈಸೂರಲ್ಲಿ ಇವತ್ತು ನಮ್ಮ ಅಶೋಕ್ ಅವರ ಒಂದು ಮಾಲೀಕತ್ವದಲ್ಲಿ ಇವತ್ತು 155 ದಿವಸ ಪೂರೈಸಿದೆ ಭಗೀರಥ. ಅಂದರೆ ಇದು ಕೇವಲ ಇದು ನಮ್ಮ ಭಗೀರಥ, ನಾವು ಕಲಾವಿದರು ಕಾರಣಕರ್ತರಲ್ಲ, ಇದಕ್ಕೆ ಕಾರಣಕರ್ತರು ಪ್ರೇಕ್ಷಕರು, ಬಂಧುಗಳು, ಪ್ರೇಕ್ಷಕ ಅಭಿಮಾನಿಗಳು, ಅಭಿಮಾನಿ ದೇವರುಗಳು ಅಂದರೆ ತಪ್ಪಾಗಲಾರ್ದು.
ಯಾಕೆಂದ್ರೆ ಮೊದಲನೇ ದಿವಸದಿಂದನೂ ಕೂಡ ಇಡೀ ಪಿಕ್ಚರ್ ನೋಡಿದವರೆಲ್ಲ ಕೂಡ ಆ ಪಿಕ್ಚರ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ, ಹೊಗಳ್ತಾ ಇದ್ದಾರೆ. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಮನೆಯವರು ಸಂಪೂರ್ಣವಾಗಿ ಚಿನ್ನೇಗೌಡರು, ಗೋವಿಂದರಾಜ್ ಅವರು, ಲಕ್ಷ್ಮಕ್ ಅವರು, ಬಿ.ಎಸ್. ಸೀನಣ್ಣವರು ಆದಿಯಾಗಿ ಎಲ್ಲರೂ ಕೂಡ ಅವ್ರ ಫ್ಯಾಮಿಲಿ ಕುಟುಂಬದವ್ರು ಬಂದು ನಮ್ಮ ಸಿನಿಮಾ ನೋಡಿ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿ ನಮಗೆ ಶುಭವನ್ನು ಕೋರಿದ್ರು, ಆಶೀರ್ವಾದ ಮಾಡಿದ್ದಾರೆ. ನಾವು ಅದನ್ನು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ ಅಂತ ಒಂದು ಇವತ್ತು ಅಷ್ಟೇನೆ. ಏನು ಇವತ್ತು 155ನೇ ದಿವಸ ಇವತ್ತು ಬಹಳ ಒಂದು ಒಳ್ಳೆಯ ಒಂದು ವಾತಾವರಣ ಕನ್ನಡ ಇಂಡಸ್ಟ್ರಿಲಿ ಸೃಷ್ಟಿ ಆಗ್ತಾ ಇದೆ. ಹೊಸಬ್ರಿರ್ಲಿ ಹಳಬ್ರಿರ್ಲಿ, ಯಾರೇ ಸಿನಿಮಾ ಮಾಡಲಿ ಕನ್ನಡದಲ್ಲಿ ಎಲ್ಲ ಸಿನಿಮಾನು ಕೂಡ ಇದೇ ರೀತಿ ನೋಡಬೇಕು. ನಮ್ಮ ಪ್ರೇಕ್ಷಕ ಬಂಧುಗಳು, ಕನ್ನಡ ಚಿತ್ರರಂಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು. ಎಲ್ಲರ ಸಿನಿಮಾಗಳನ್ನ ತಾವೆಲ್ಲರೂ ಕೂಡ ನೋಡಿ ಇದೇ ರೀತಿ ಆಶೀರ್ವಾದ ಮಾಡಬೇಕಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ರಾಜ್ಯದ 6.5 ಕೋಟಿಯಿಂದ ಇನ್ನೂ ಹೆಚ್ಚಿಗೆ ಜಾಸ್ತಿ ಆಗಿರೋಂಥ ಅಭಿಮಾನಿ ದೇವರುಗಳಿಗೆ, ಮಾಧ್ಯಮದವರಿಗೆ, ಪತ್ರಕರ್ತರಿಗೆ, ಮತ್ತು ನಮ್ಮ ಪೊಲೀಸ್ ಇಲಾಖೆ, ಮತ್ತು ನಮ್ಮ ಚಿತ್ರತಂಡದಲ್ಲಿ ಎಲ್ಲ ಕೆಲಸ ಮಾಡಿದಂಥ ವರ್ಗದವರಿಗೆ ಹಾಗೂ ನಮ್ಮ ಚಿತ್ರಮಂದಿರ ಹಂಚಿಕೆದಾರರಿಗೆ, ಮಾಲೀಕರು, ಥಿಯೇಟರ್ ಮಾಲೀಕರಿಗೆ, ಸಿಬ್ಬಂದಿಯವರಿಗೆ ನಾನು ಭಗೀರಥ ಚಿತ್ರದ ನಿರ್ಮಾಪಕ ರಮೇಶ್ ಗೌಡರು ಮೊದಲು, ಎರಡನೇದು ಭೈರಪ್ಪ ಗೌಡರು, ಮೂರನೇದು ಚೇತನ್ ಎಸ್ ರಮೇಶ್. ನಾವು ಮಾಡುವ ನಮಸ್ಕಾರಗಳು. ಏನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಪ್ರೇಕ್ಷಕರು, ಅಭಿಮಾನಿ ದೇವರುಗಳು ಈ ಭಗೀರಥನ ಒಂದಲ್ಲ ಒಂದಲ್ಲ ಒಂದು ವರ್ಗದಲ್ಲಿ ಒಂದಲ್ಲ ಒಂದು ಥರದಲ್ಲಿ ಸಿನಿಮಾಗಳನ್ನ ನೋಡಿ 155 ದಿವಸಕ್ಕೆ ಕಾಲಿಡಿಸಿರೋದು ನಿಜವಾಗ್ಲೂ ಬಂಡೆಕಾಳಮ್ಮ ತಾಯಿ ಆಶೀರ್ವಾದ, ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ, ಅಣ್ಣಮ್ಮ ತಾಯಿ ಆಶೀರ್ವಾದ, ಅಭಿಮಾನಿ ದೇವರುಗಳ ಆಶೀರ್ವಾದ. ಅವರ ಆಶೀರ್ವಾದಕ್ಕೆ ನಾವು ಚಿರಋಣಿ. ಯಾಕೆ ಅಂದರೆ ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ಆರೋಗ್ಯ ಬಹಳ ಕೆಡ್ತಾ ಇದೆ ಜನಗಳಿಗೆ. ಸಾಕಷ್ಟು ಸಮಸ್ಯೆಗಳನ್ನ ನಾವು ಟಿವಿಲಿ, ಪೇಪರಲ್ಲಿ ನೋಡ್ತಾ ಇದ್ದೀವಿ. ನಾನಾ ಥರದಲ್ಲಿ ಅವ್ರಿಗೆ ಹುಷಾರು ತಪ್ಪಿರೋದು, ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿರೋದು ಕಾರಣ ನನಗೆ ಗೊತ್ತಿರಂಗೆ, ನನಗೆ ಬುದ್ಧಿ ಬಂದಿರಂಗೆ, ನಮ್ಮ ತಾತ ತಂದೆಗಳು ಆ ಕಾಲದಲ್ಲಿ ಒಬ್ಬ ಮನುಷ್ಯ 100 ವರ್ಷ ಬದುಕ್ತಾನೆ ಅಂತ ಎಲ್ಲರ ಬಾಯಲ್ಲೂ ಮನಸ್ಸಲ್ಲಿ ಬಾಳುವಾಗ ಬದುಕುವಾಗಿತ್ತು. ಅಂದರೆ ಆ ಕಾಲದಲ್ಲಿ ಕೆಲಸಗಳು ಹಾಗೆ ಮಾಡ್ತಾಯಿದ್ರು, ಅಷ್ಟೇ ಚೆನ್ನಾಗಿ ಊಟ ಮಾಡ್ತಾಯಿದ್ರು, ಮನೋರಂಜನೆ ತುಂಬ ಚೆನ್ನಾಗಿ ತಗೋತಾಯಿದ್ರು. ನಾಟಕ ನೋಡ್ತಾಯಿದ್ರು, ಹರಿಕತೆ ಕೇಳ್ತಾಯಿದ್ರು, ಆರ್ಕೆಸ್ಟ್ರಾಗಳು ನೋಡ್ತಾಯಿದ್ರು, ಸಿನಿಮಾಗಳನ್ನ ಯಾವುದು ಬಿಡದೆ ಸಮಯ ಫ್ರೀ ಮಾಡ್ಕೊಂಬಂದು ನೋಡ್ತಾಯಿದ್ರು. ಇವತ್ತು ನಾನು ಪ್ರೇಕ್ಷಕರಿಗೆ ಕೇಳ್ಕೊಳ್ಳೋದು, ನಿಜವಾಗ್ಲೂ ಸಮಸ್ಯೆಗಳಿದೆ. ನಮ್ಮ ಸರ್ಕಾರದ ಒತ್ತಡ, ಇವತ್ತಿನ ಬೆಲೆ ಏರಿಕೆ ಒತ್ತಡದಲ್ಲಿ ಸಿನಿಮಾ ನೋಡೋದು ಥಿಯೇಟ್ರ್ ಬಂದು ಮತ್ತು ಸಿನಿಮಾ ಥಿಯೇಟ್ರಲ್ಲಿ ಬೆಲೆ ಜಾಸ್ತಿ ಆಗಿರೋದು ಕೂಡ ಆಗಿರೋದ್ರಿಂದ ಪ್ರೇಕ್ಷಕರ ಅಭಿಮಾನಿ ದೇವರುಗಳು ಕಷ್ಟ ಆಗ್ತಾ ಇದೆ. ಆದರೆ ಹಾಸ್ಪಿಟ್ಲಿಗೆ ನಾವು ದುಡ್ಡು ಜಾಸ್ತಿ ಕಟ್ತೀವಿ, ಮೆಡಿಕಲ್ ಸ್ಟೋರ್ಗೆ ಜಾಸ್ತಿ ಕಟ್ತೀವಿ, ಬಾರು ರೆಸ್ಟೋರೆಂಟ್ ಕಟ್ತೀವಿ, ಅದಕ್ಕಿಂತ ಜಾಸ್ತಿ ಏನು ಸಿನಿಮಾ ಥಿಯೇಟ್ರಿಗೆ ದುಡ್ಡು ಕೊಡ್ತಾ ಇಲ್ಲ. ಸ್ವಲ್ಪ ಸರ್ಕಾರ ಮತ್ತು ನಮ್ಮಲ್ಲಿ ಏನು ಪ್ರೊಡ್ಯೂಸರ್ ಸಂಘ ಮತ್ತು ಸಿನಿಮಾ ಟಾಕೀಸ್ ಅವರೆಲ್ಲ ಸೇರಿ ಕಮ್ಮಿ ಮಾಡೋದಕ್ಕೆ ಒಂದು ಮೀಟಿಂಗ್ ಕರೆದಿ ಮಾಡೋಂಥ ಅವಕಾಶ ಅದಾಗತ್ತೆ. ಅದು ಆದಷ್ಟು ಬೇಗ ತಾಯಿ ಆಶೀರ್ವಾದ ಬರಲಿ. ಅಭಿಮಾನಿಗಳು ದೇವರುಗಳು ಸಿನಿಮಾ ನೋಡೋದಕ್ಕೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ಲಿ. ಮತ್ತು ನಮ್ಮ ಕರ್ನಾಟಕದಲ್ಲಿ ನಾನು ಜಾಸ್ತಿ ಹೊತ್ತು ಮಾತಾಡಿದ್ರೆ ತುಂಬ ಕಷ್ಟ ಆಗುತ್ತೆ, ವಿಷಯ ತುಂಬ ಇದೆ. ಬೇರೆ ರಾಜ್ಯಗಳಲ್ಲಿ 100 ದಿವಸ ಸಿನಿಮಾ ಓಡಿಲ್ಲ. ತಮಿಳ್ ರಾಜ್ಯದಲ್ಲಿ, ಹೈದರಾಬಾದ್ ರಾಜ್ಯದಲ್ಲಿ 100 ದಿವಸ ಸಿನಿಮಾ ಓಡಿಲ್ಲ, ಕೇರಳ ರಾಜ್ಯದಲ್ಲಿ 100 ದಿವಸ ಸಿನಿಮಾ ಓಡಿಲ್ಲ. ಬೇಕಾದ್ರೆ ನೀವೆಲ್ಲರೂ ಕೇಳ್ಕೊಳ್ಳಿ, ನೋಡ್ಕೊಳ್ಳಿ. ಏನು ನಮ್ಮ ಬಾಂಬೆ ಮಹಾರಾಷ್ಟ್ರ ರಾಜ್ಯದಲ್ಲೂ ಕೂಡ 100 ದಿವಸ ಓಡಿಲ್ಲ. ಇವತ್ತು ಮೈಸೂರು ಕರ್ನಾಟಕದಲ್ಲಿ ಈ ಭಗಿರಥ ತಾಯಿ ಆಶೀರ್ವಾದದಲ್ಲಿ ನಾನು ಇನ್ನೂ ಮತ್ತೊಂದ್ಸಲ ಬಂಡೆ ಕಾಳಮ್ಮ ತಾಯಿ ಆಶೀರ್ವಾದ, ಅಣ್ಣಮ್ಮ ತಾಯಿ ಆಶೀರ್ವಾದ, ಚಾಮುಂಡೇಶ್ವರಿ ತಾಯಿ ಆಶೀರ್ವಾದದಲ್ಲಿ ಏನು ಎಲ್ಲರ ಒಂದು ಮಾರ್ಗದರ್ಶನ ಆಶೀರ್ವಾದದಲ್ಲಿ ಭಗಿರಥ 100 ದಿವಸ ಓಡಿ ನಮ್ಮ ಕರ್ನಾಟಕಕ್ಕೆ ಹೆಸರು ತಂದುಕೊಟ್ಟಿದೆ ಅನ್ನೋದು ಹೇಳೋದ್ರಲ್ಲಿ ಯಾವುದೇ ಕಾರಣಕ್ಕೂ ತಪ್ಪಿಲ್ಲ. ಇದನ್ನು ಎಲ್ಲರೂ ಮೆಚ್ಕೋಬೇಕು, ಎಲ್ಲ ವರ್ಗದವರು ಒಪ್ಕೋಬೇಕು. ಸಿನಿಮಾ ದೊಡ್ಡ ಇರೋದೇ ಆಗಲಿ, ಮಧ್ಯದವ್ರದೇ ಆಗಲಿ, ಚಿಕ್ಕವ್ರದೇ ಆಗಲಿ, ಸಿನಿಮಾ ಓಡಿದೆ, ಸಿನಿಮಾ ನೋಡಿದ್ದಾರೆ, ನೋಡಿರೋದ್ರಿಂದ ಓಡಿರೋದ್ರಿಂದ ನಾವೆಲ್ಲ ಒಪ್ಕೊಳ್ಳೇಬೇಕು. ಹಾಗಾಗಿ ನಮ್ಮ ಮಹಾದೇಶ ಒಂದು ಸಿನಿಮಾ, ಅದೇ ಮಹಾದೇವ ಸಿನಿಮಾ ಬಿಡುಗಡೆ ಆಗಿದೆ. ಎಲ್ಲ ಜನಗಳು ಪಾಪ ಪ್ರೇಕ್ಷಕರು ಅಭಿಮಾನಿ ದೇವರುಗಳು ನೋಡ್ತಾ ಇದ್ದಾರೆ. ನನಗೆ ಬಹಳ ಸಂತೋಷ. ನನ್ನ ಸಿನಿಮಾ ಏನು ಭಗಿರಥ ನೋಡಿದಿರಿ, 155 ದಿವಸ ಹೋಗೋದಕ್ಕೆ ಆಶೀರ್ವಾದ ಮಾಡಿದಿರಿ. ಎಲ್ಲ ವರ್ಗ ಕನ್ನಡ ಸಿನಿಮಾಗಳಿಗೂ ನೋಡಿ ಆಶೀರ್ವಾದ ಮಾಡಿ. ಮಹಾದೇವ ಸಿನಿಮಾನು ಕೂಡ 100 150 ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸಾಕು ಬಿಡಿ ಸರ್,
ಅದು ನಮ್ಮ ಕನ್ನಡ ಸಿನಿಮಾನೇ, ಭಗೀರಥನು ಕನ್ನಡ ಸಿನಿಮಾನೇ. ಮುಂದೆ ಯುವರಾಜ್ ಅವ್ರದ್ದು ಎಕ್ಕ ಅನ್ನೋ ಸಿನಿಮಾ ಬರ್ತಾ ಇದೆ. ಆ ಸಿನಿಮಾನು ಕೂಡ ಅದು ದೊಡ್ಡವ್ರ ಮನೆ, ರಾಜ್ಕುಮಾರ್ ಮೊಮ್ಮಗ. ದಯಮಾಡಿ ಅವ್ರ ಸಿನಿಮಾಗಳು ನೋಡಿ. ಹಿಂದೆ ರಾಜ್ಕುಮಾರ್ ಅವ್ರದ್ದು ವಿಷ್ಣುವರ್ಧನ್ ಸಿನಿಮಾ ಹೇಗೆ ಕಣ್ಣಲ್ಲಿ ಪ್ರೀತಿಯಲ್ಲಿ ನೋಡಿ 200 ಚಿಲ್ಲರೆ ಸಿನಿಮಾ ಆಗಿತ್ತು, ಆ ಸಿನಿಮಾನು ನೋಡಿ 100 ದಿವಸ ಹೋಗಿಸಿ. ಕನ್ನಡ ಸಿನಿಮಾಗಳು ಎಲ್ಲ ಸಿನಿಮಾಗಳು 100 ದಿವಸ, 50 ದಿವಸ, 150 ದಿವಸ ಹೋಗ್ಲಿ. ಎಲ್ಲ ಅಭಿಮಾನಿಗಳು ದೇವರು ಸಿನಿಮಾ ಬಂದು ಥಿಯೇಟ್ರಲ್ಲಿ ನೋಡಲಿ, ನೋಡಿ ಅವ್ರ ಆರೋಗ್ಯ, ಅವ್ರ ನೆಮ್ಮದಿ ಭಾಗ್ಯನೇ ನನಗೆ ಭಾಳ ಮುಖ್ಯ. ಹಾಗಾಗಿ ಇನ್ನೂ ಸಿನಿಮಾ ವಿಷಯಗಳನ್ನ ಹೇಳೋಂಥದ್ದು ಭಾಳ ಇದೆ. ಪಾರ್ವತಮ್ಮ ರಾಜ್ಕುಮಾರ್ ಮನೆ ಆಶೀರ್ವಾದದಲ್ಲಿ ಬೆಳೆದವನು ನಾನು. 7-8 ವರ್ಷ ಅವ್ರ ಮನೆ ಫ್ಯಾಮಿಲಿ ಮೆಂಬರ್ಸು ಅವ್ರ ಆಶೀರ್ವಾದದಲ್ಲಿ ನಮ್ಮ ಸಿನಿಮಾ ಹೋಗಿದೆ. ನಾವು ಮುಂದೆ ಕೂಡ ಅವ್ರ ಆಶೀರ್ವಾದದಲ್ಲಿ ಸಿನಿಮಾ ಮಾಡ್ತೀವಿ. ಹೀಗೆ ನೋಡಿ ಹಾರೈಸಿ ಆಶೀರ್ವಾದಿಸಿ. ಮುಂದಿನ ಸಿನಿಮಾ ಅತಿ ಶೀಘ್ರದಲ್ಲೇ ಜಯಪ್ರಕಾಶ್ ಹೀರೋ ಅವರು, ಅದು ಭಗೀರಥ ಅನ್ನೋದು ಹೆಸರಿದೆ, ಹೆಸರು ಬದಲಾವಣೆ ಆಗ್ಬೋದು, ಅದೇ ಬರ್ಬೋದು.
ಅದಾದ್ಮೇಲೆ ಐದು ಆರು ಸಿನಿಮಾ ಬುಕ್ ಆಗಿದೆ. ನೆಕ್ಸ್ಟ್ ಅವರೇ ಹೇಳ್ತಾರೆ. ಅತಿ ಶೀಘ್ರದಲ್ಲಿ ನಮ್ಮ ಪ್ರೇಕ್ಷಕರ ಅಭಿಮಾನಿ ದೇವರುಗಳಿಗೆ ಚಿತ್ರಮಂದಿರ ರಾಜ್ಯಾದ್ಯಂತ ಸಿನಿಮಾ ಬರುತ್ತೆ. ಮಾಧ್ಯಮದವರಿಗೆ, ಪತ್ರಿಕೆಯವ್ರಿಗೆ ಮತ್ತೊಂದು ಸಲ ವಂದಿಸಿ, ನನ್ನ ಮಾತಲ್ಲಿ ಏನಾದ್ರು ತಪ್ಪಾಗಿದ್ರೆ ದಯಮಾಡಿ ತಮ್ಮಲ್ಲೆಲ್ಲರಿಗೂ ಕ್ಷಮೆ ಇರಲಿ. ಪ್ರೇಕ್ಷಕರು, ಅಭಿಮಾನಿ ದೇವರುಗಳು ದಯಮಾಡಿ ಥಿಯೇಟರ್ ಸಿನಿಮಾ ನೋಡಬೇಕು.